ಇಡೀ ಯೋಗ ಪ್ರಪಂಚಕ್ಕೆ ಕಳೆದ ಐದು ಸಾವಿರ ವರ್ಷದಿಂದ ಹಂಚಿಸ್ತಾ ಇದ್ದೀವಿ ಈ ದೇಶದ ಸಂಸ್ಕೃತಿನ ನಾವು ಉಳಿಸ್ಕೊಳ್ಬೇಕು ಬೆಳೆಸ್ಕೊಳ್ಬೇಕು ಆರೋಗ್ಯ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಥರದ ರಕ್ಷಣೆಗೆ ಯೋಗ ಅವಶ್ಯಕತೆ ಇದೆ ನಾನೇನೋ ಅಭ್ಯಾಸ ಮಾಡಲಿಲ್ಲ ನಮ್ಮ ದಿನೇಶ್ ಅವರು ಈಗ ಒಬ್ಬ ಪಾರ್ಮೇಸ್ಟ್ರು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಮನೇಲಿ ಮಾಡ್ತಾರೆ ಆದರೂ ಯೋಗ ಬಗ್ಗೆ ಹೆಚ್ಚಿಗೆ ಪ್ರಚಾರವನ್ನು ಇನ್ನು ನಾವು ಕೊಡಬೇಕಾಗುತ್ತೆ ದಿನೇಶ್ ಅವರು ಶಾಲಾ ಕಾಲೇಜುಗಳಿಗೂ ಪ್ರತಿನಿತ್ಯ ವಾರಕ್ಕೆ ಕೆಲವು ಕ್ಲಾಸ್ಗಳನ್ನು ಕೊಡಬೇಕು ಅಂತೇಳಿ ಕಾರ್ಯಕ್ರಮ ಎಲ್ಲ ಚರ್ಚೆ ಮಾಡಿದ್ದಾರೆ ಒಂದು ಹೊಸ ರೂಪವನ್ನು ಅವರ ಇಲಾಖೆಯಲ್ಲಿ ಆಯುಷ್ ಇಲಾಖೆಯನ್ನು ಒದಗಿಸ್ಕೊಡ್ತಾರೆ ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೆ ನಾಗರಿಕರಿಗೆ ಎಲ್ಲ ಬಂಧುಗಳಿಗೆ ಹಿರಿಯರಾಗಿರಲಿ ಕಿರಿಯರಾಗಿರಲಿ ಯೋಗ ಅಭ್ಯಾಸವನ್ನು ಮಾಡಿಕೊಂಡು ದೈಹಿಕವಾಗಿ ಆರೋಗ್ಯವಂತವಾಗಿ ಇರಬೇಕು ಅಂತ ಹೇಳಿ ನಾವು ಸಂಪನ್ನ ಆಗಬೇಕು ಕೂಡ ನಮ್ರತೆಯಿಂದ ನಾವು